चलना है। जय बजरंगी जय हनुमान।
जय बजरंगी जय हनुमान।
वंदे मातरम जय श्री राम।
वंदे मातरम जय श्री राम।
श्री राम जय राम जय जय राम।
श्री राम जय राम जय जय राम।
वंदे मातरम जय श्री राम।
वंदे मातरम जय श्री राम।
इस मंदिर को पाने हेतु,
इस मंदिर को पाने हेतु
बार बार संघर्ष हुआ।
बार बार संघर्ष हुआ।
राम भक्तों के बलिदानों से,
राम भक्तों के बलिदान का।
अब मंदिर की प्राण प्रतिष्ठा,
अब मंदिर की प्राण प्रतिष्ठा
धूमधाम से होना है।
धूमधाम। श्री राम जय राम जय जय राम।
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 श्री राम
सीता राम राम राम। हे पतित पावन राम, हे श्यामल कोमल राम, हे पतित पावन राम, हे श्यामल कोमल राम, हे पतित पावन राम, हे श्यामल कोमल ರಾಮ್.
ವ್ಯಕ್ತಿಯು ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವ ಒಂದು ಸದುದ್ದೇಶದಿಂದ ನಾವು ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ತಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಹಾಜರಿರಬೇಕು.
ಯಾಕೆಂದ್ರೆ ನಮ್ಮಲ್ಲಿ ಇವತ್ತು ಆ ಸಂಘಟನೆಗೆ ಮರುಜೀವ ಕೊಡುವಂತ ಒಂದು ಸಂದರ್ಭ ಇವತ್ತು ಒದಗಿ ಬಂದಿದೆ. ಎಲ್ಲೋ ಈ ದೇಶದ ಬಗ್ಗೆ, ಈ ಧರ್ಮದ ಬಗ್ಗೆ, ಈ ಸಮಾಜದ ಬಗ್ಗೆ ಮಾತಾಡುವಾಗ ಅದು ಯಾರೋ ಮಾಡ್ತಾರೆ, ಆ ಹೋರಾಟ ಇನ್ಯಾರ್ದು ಅನ್ನುವ ಒಂದು ನಂಬಿಕೆಯಿಂದ ಅಥವಾ ಒಂದು ಯಾರೋ ನಮಗೆ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ಇವತ್ತು ಸಮಾಜ ಸ್ವಲ್ಪ ನಿದ್ರಾವಸ್ಥೆಯಲ್ಲಿದೆ. ಅದಕ್ಕಾಗಿ ಆ ಒಂದು ಸಂದರ್ಭ, ಈ ದೇಶಕ್ಕಾಗಿ ರಾಮ ಮಂದಿರ ಸಮರ್ಪಣೆ ಆಗುವಂತ ಸಂದರ್ಭ, ನಾವೆಲ್ಲ ಅದರಲ್ಲಿ ಭಾಗವಹಿಸ್ಲಿಕ್ಕಂತೂ ಸಾಧ್ಯ ಇಲ್ಲ. ಆದ್ರೆ ನಮ್ಮ ತಾಲೂಕಿನ ಈ ರಾಮ ಭಕ್ತರ, ಈ ದೇಶಭಕ್ತರ, ಈ ರಾಮ ಮಂದಿರ ಅಂತ ಹೇಳಿದ್ರೆ ಕೇವಲ ಭಕ್ತಿಯ ಪರಾಕಾಷ್ಠೆ ಅಷ್ಟೇ ಅಲ್ಲ, ನಮ್ಮೆಲ್ಲರ ಜೀವಾಳ, ಈ ದೇಶಭಕ್ತಿಯ ಒಂದು ಜೀವಾಳ. ಅದಕ್ಕಾಗಿ ಈ ದೇಶಭಕ್ತಿಯ ರಾಮ ಭಕ್ತರ ಒಂದೆಡೆ ಸೇರಿಸುವಂತ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷೀಭೂತವಾಗಿ ಈ ಲಕ್ಷ ದೀಪೋತ್ಸವನ ಆಚರಣೆ ಮಾಡಲು ನಾವು ತಯಾರಾಗಿ ನಿಂತಿದ್ದೇವೆ.
भारत माता की, अयोध्यापति प्रभु श्री रामचंद्र महाराज की, मर्यादा पुरुषोत्तम प्रभु श्री रामचंद्र महाराज की।
ಈ ವಿಶ್ವವೇ ಈ ವಿಷಯದಲ್ಲಿ ಪ್ರಸ್ತಾಪ ಮಾಡ್ತಾ ಇದೆ. ಪ್ರಸ್ತಾವನೆ ಈಗಾಗಲೇ ಆಗಿದೆ. ಆದರೂ ಪ್ರಸ್ತುತ ಇದೊಂದು ಶಿಷ್ಟಾಚಾರದ ಅಂಗವಾಗಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ತಮಗೆಲ್ಲರಿಗೂ ಗೊತ್ತಿರುವಂತೆ 500 ವರ್ಷಗಳ ಇತಿಹಾಸದಲ್ಲಿ ಅನೇಕ ಜನರ ತ್ಯಾಗ ಬಲಿದಾನದ ಅಂಗವಾಗಿ ಇವತ್ತು ನಾವುಗಳು ಈ ಒಂದು ಅವರೆಲ್ಲ ಕಂಡ ಕನಸನ್ನ ನಾವು ಅನುಭವಿಸ್ತಾ ಇದ್ದೇವೆ. ಆ ಸ್ವಪ್ನವನ್ನ ಕನಸಾಗಿ ನಾವು ಅನುಭವಿಸ್ತಾ ಇದ್ದೇವೆ. ಇದೆಲ್ಲ ನಾವು ತುಂಬಾ ಹೆಮ್ಮೆ ಪಡಬೇಕು. ನಾವೆಲ್ಲ ಪುಣ್ಯಾತ್ಮರು. ಈ ಒಂದು ಸಂದರ್ಭದಲ್ಲಿ ಭಟ್ಕಳ ತಾಲೂಕಿನಲ್ಲಿ ಈ ವಿಶ್ವದ ಒಂದು ಚಾರಿತ್ರಿಕ ಐತಿಹಾಸಿಕ ದಿನವನ್ನ ಹೇಗೆ ಆಚರಿಸ್ತಾ ಇದ್ದಾರೆ, ಆ ರೀತಿಯ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಭಟ್ಕಳ ತಾಲೂಕಿನ ನಾವುಗಳು ಹೇಗೆ ಈ ಒಂದು ಕಾರ್ಯಕ್ರಮವನ್ನ ನಡೆಸಬೇಕು ಅನ್ನುವಂಥ ವಿಚಾರದಲ್ಲಿ ಅನೇಕ ತಿಂಗಳುಗಳಿಂದ ಈ ಒಂದು ವಿಷಯವನ್ನ ಚರ್ಚಿಸಿ, ಅನೇಕ ಸಭೆಗಳನ್ನು ನಡೆಸಿ ಈ ಒಂದು ಹಂತಕ್ಕೆ ಇವತ್ತಿನ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ.
ಕಾರ್ಯಕ್ರಮ ಮಾಡಬೇಕು. ಆದರೆ ಯಾವುದೇ ದೊಡ್ಡ ಸಾರ್ವಜನಿಕ ಸಭೆಗಳಿಲ್ಲ, ಬೇರೆ ಘೋಷಣೆಗಳಿಲ್ಲ ಅಥವಾ ಶೋಭಾಯಾತ್ರೆಗಳಿಲ್ಲ. ಇನ್ನೊಬ್ಬರಿಗೆ ಅಂದ್ರೆ ಇರಿಟೇಷನ್ ಹೇಳ್ತಾರಲ್ಲ, ಆ ತರ ಮಾಡುವಂತ ಯಾವುದೇ ಕೃತ್ಯವನ್ನು ಯಾಕೆ ಕೇಳಿದ್ರೆ ಅದೆಲ್ಲ ಆಗೋಗಿದೆ. ಈಗ ಶಾಂತಿಯಿಂದ ಎಲ್ಲರೂ ಬಾಳ್ಬೇಕು, ದೇಶಕ್ಕೆ ಶಕ್ತಿ ತರಬೇಕು, ರಾಮ ಜಪ ಮಾಡುದು. ಆ ಹೋರಾಟದ ಮುಗಿದೋಗಿದೆ. ಹೋರಾಟದ ಫಲವಾಗಿ ನಾವು ಇದನ್ನು ನೋಡ್ತಾ ಇದ್ದೀವಿ. ಅದಕ್ಕಾಗಿ ಇದ್ರ ಬಗ್ಗೆ ತುಂಬಾ ನಾಜೂಕಿನ ವಿಷಯ ಇರೋದ್ರಿಂದ, ಯಾಕೆ ಕೇಳಿದ್ರೆ ಅನೇಕ ದೇಶದ ವಿದೇಶ ಮತ್ತು ದೇಶದಲ್ಲಿರುವಂತಹ ನಮ್ಮ ವಿರೋಧ ಶಕ್ತಿಗಳು ಇದನ್ನು ಉಪಯೋಗಿಸಿಕೊಳ್ಬಹುದು, ನೆನಪಿಟ್ಕೊಂಡಿರಿ. ಅದಕ್ಕಾಗಿ ಯಾರತ್ರ ಜಗಳ ಆಡೋದು ಬೇಡ. ನೀ ಯಾಕೆ ಮಾರ ಒಬ್ರು ಮಾಡ್ತಾನಪ್ಪ, ಬೇಡ, ಆಯ್ತು ಮಾರ್ರೆ, ನಿಮ್ಗೆ ನಮಸ್ಕಾರ ಮಾಡ್ಬೇಕು ಅಂತ ಯಾರತ್ರ ಜಗಳ ಆಡೋದು ಬೇಡ. ಇದನ್ನ ನಾಜೂಕಿನ ವಿಷಯ ಕೆಲವು ವಿಷಯವನ್ನು ಹೇಳಿದ್ದೇನೆ. ಏನು ಪಥ್ಯ ಅಪಥ್ಯ ವಿಷಯವನ್ನು ಹೇಳಿದ್ದೇನೆ. ಇದನ್ನ ನಮ್ಮ ನಮ್ಮ ಗುಂಪಿನಲ್ಲಿ ಸೇರಿಕೊಂಡಾಗ ನಾವು ಚರ್ಚೆ ಮಾಡಬೇಕು. ಎಷ್ಟು ಮನೆ, ಎಷ್ಟು ಗ್ರಾಮಗಳು, ಮತ್ತೆ ಮಂಡಲ ಅಥವಾ ಬೂತ್, ಅದನ್ನ ವಿವರಣೆ ಕೊಡ್ಲಿಕ್ಕಿದ್ದಾರೆ. ಟೈಮ್ ಆಗಿದೆ. ಮತ್ತೇನಾದ್ರೂ ನಿಮಗೆ
श्री रघुवर जी के अवधपुरी में प्राण प्रतिष्ठा होना है। निमंत्रण को स्वीकार करो। अब सबको अयोध्या चलना है। निमंत्रण को स्वीकार करो। अब सबको अयोध्या चलना है। जय बजरंगी जय हनुमान। वंदे मातरम जय श्री।
ನಮ್ಮ RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.